Hello, hi, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ESI ಹತ್ರ ಬಂದಿದ್ದೀನಿ. ಏನಪ್ಪ ಇದು ಎದ್ದಿದ್ದಂಗೆನೆ ಏನೂ ಇಲ್ಲ ಎತ್ತಿಲ್ಲ, ESI ಹತ್ರ ಏನಕ್ಕೆ ಬಂದಿದ್ದಾಳೆ ಅಂತ ನೀವು ಅನ್ಕೊಂಡಿದ್ರೆ ಫ್ರೆಂಡ್ಸ್, ಸಾಕಾಗೋಗಿದೆ. ನನ್ನ ಮಗಳು ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇವಳಿಗೆ ಕರ್ಕೊಂಡ್ಬಂದಿದ್ದೀನಿ. ನಿಮ್ಗೆ ಗೊತ್ತಿರಂಗೆ ಗುಡಿಯ ತುಂಬಾ ಆಕ್ಟಿವ್ ಆಗಿದ್ದಾಳೆ, ಆಟ ಆಡ್ತಾಳೆ, ಊಟ ಮಾಡ್ತಾಳೆ, ನಿದ್ದೆ ಮಾಡ್ತಾಳೆ, ಎಲ್ಲ ನೋಡಿ ತರಲೆ ಆಟ ಸಖತ್ತಾಗಿ ಆಡ್ತಾಳೆ. ಆದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ, ಇವಳಿಗೆ ವೇಟ್ ಲಾಸ್ ಆಗ್ತಾ ಇದ್ದಾಳೆ. ಅಂದ್ರೆ ವೇಟ್ ಲಾಸ್ ಆಗ್ತಾ ಇಲ್ಲ, ಇವಳು ವಯಸ್ಸಿನ ತಕ್ಕನಂತೆ ವೇಟ್ ಇಲ್ಲ. ಅಂದ್ರೆ 7 kg ಇದ್ದಾಳೆ. ಇವಳು ವಯಸ್ಸಿಗೆ ಬಂದು 9 kg ಇರ್ಬೇಕಂತೆ, ಆದ್ರೆ 2 kg ಮಾತ್ರ ಕಡಿಮೆ ಇದ್ದಾಳೆ. ಎಲ್ಲಾ ಟೆಸ್ಟಿಂಗ್ ನಡೀತು, ಎಲ್ಲಾ ನಾರ್ಮಲ್ ಆಗಿದೆ. ಆಟ ಆಗಿರ್ಬೋದು, ಒಂದು ಊಟ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲಾ ಟೆಸ್ಟಿಂಗ್ ಆಯ್ತು ಇವಳ್ದು. ಹಂಗಾಗಿ ಮತ್ತೆ ನಾವು ರಿಟರ್ನ್ ಹೋಗ್ತಾ ಇದೀವಿ. ಬೆಳಿಗ್ಗೆ 7 ಗಂಟೆಗೆನೆ ನಾವು ಬಂದಿದ್ದು. ಯಾಕೆ ಅಂತ ಅಂದ್ರೆ ESIಗೆ ಬರೋರ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಸುಮ್ನಿರಮ್ಮ, ಗೊತ್ತಿರುತ್ತೆ. ಇಲ್ಲಿ ಟೋಕನ್ಗಳು ತಗೋಬೇಕಾಗುತ್ತೆ, ಹಂಗಾಗಿ ಡಾಕ್ಟರ್ಗಳಿಗೆ ಟೋಕನ್ ತಗೋಬೇಕು, ಮತ್ತೆ ಬರ್ಸಕ್ಕೆ ಟೋಕನ್ ತಗೋಬೇಕು. ಹಂಗಾಗಿ ನಾನು ಬೆಳಿಗ್ಗೆ 7 ಗಂಟೆಗೆನೆ ಬಂದಿದ್ದೆ. ಈಗ ಟೈಮ್ ಬಂದು 11 ಗಂಟೆ ಆಗ್ತಾ ಇದೆ. ಡಾಕ್ಟ್ರು ಬಂದ್ರು ಬೇಗ, ಟೆಸ್ಟಿಂಗ್ಗಳೆಲ್ಲ ಆದವು. ಇವಳಿಗೆ ಏನೇನ್ ಟೆಸ್ಟಿಂಗ್ ಬರ್ದಿದ್ರೆ ಎಲ್ಲ ಆದವು, ಎಲ್ಲ ನಾರ್ಮಲ್ ಬಂದಿದೆ ರಿಪೋರ್ಟು, ಏನು ಪ್ರಾಬ್ಲಮ್ ಇಲ್ಲ, ತುಂಬಾ ಚೆನ್ನಾಗಿದ್ದಾಳೆ ಎಲ್ಲರ ಆಶೀರ್ವಾದದಿಂದ. ಸ್ವಲ್ಪ ವೇಟ್ ಲಾಸ್ ಇದ್ದಾಳೆ, ಹಂಗಾಗಿ ಅವರು ಒಂದು ಟಾನಿಕ್ ಕೊಡ್ತಿದ್ದಾರೆ, ಒಂದು ಶಿರಾಪ್ ಕೊಟ್ಟಿದ್ದಾರೆ ಒಂದ್ ಟೈಮ್ ಮಾತ್ರ ಹಾಕೋದಕ್ಕೆ, ಮತ್ತೆ ಒಂದು ಚಿನ್ಮೆ ಉಳಕ್ಕೆ ಅಂತ ಹೇಳ್ಬಿಟ್ಟು ಒಂದು ಡ್ರಾಪ್ಸ್ ಕೊಟ್ಟಿದ್ದಾರೆ. ಅಷ್ಟು ಬಿಟ್ರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ. ಹಂಗಾಗಿ ನಾನು 2-3 ದಿವಸದಿಂದ ಸರಿಯಾಗಿ ವಿಡಿಯೋಸ್ನು ಹಾಕಕ್ಕಾಗಿಲ್ಲ, ಇವಳ ಕಡೆನೇ ನೋಡ್ಕೊಂಡು. ಏನೂ ಇಲ್ಲ, ಒಂದ್ ಜ್ವರ ಆಗಿರ್ಬೋದು, ಕೆಮ್ಮು, ನೆಗಡಿ, ಮತ್ತೆ ಯಾವ್ದು ಪ್ರಾಬ್ಲಮ್ ಇಲ್ಲ. ಏನು ಊಟ ಮಾಡ್ತಾ ಇಲ್ಲ, ಆಟ ಆಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಯಾಕೋ ಇವಳು ತಕ್ಕನಂತೆ, ಇವಳು ವಯಸ್ಸಿನ ತಕ್ಕನಂತೆ ವೇಟ್ ಇಲ್ವಲ್ಲ ಅಂತ ಮಾತ್ರ ನಾನು ಕರ್ಕೊಂಡ್ ಬಂದಿದ್ದೆ. ಅದ್ರ ಪ್ರಕಾರ ಅವರು ನೋಡ್ಬಿಟ್ಟು ಏನಿಲ್ಲಮ್ಮ, ಏನು ಪ್ರಾಬ್ಲಮ್ ಇಲ್ಲ, ಪಾಪು ತುಂಬಾ ಚೆನ್ನಾಗಿದೆ, ವೇಟ್ ಲಾಸ್ ಇರೋದಕ್ಕೆ ಒಂದ್ ಸ್ವಲ್ಪ ಒಂದು ಡ್ರಾಪ್ಸ್ ತಗೊಳ್ಳಿ ಅಂತ ಹೇಳಿ ಡ್ರಾಪ್ಸ್ ಕೊಟ್ಟಿದ್ದಾರೆ, ದಿನಕ್ಕೆ ಒಂದ್ ಟೈಮ್ ಹಾಕೋ ಅಂಥದ್ದು. ಹಂಗಾಗಿ ನಾನು ಡ್ರಾಪ್ಸ್ ಕೊಡೋಣ ಅಂತ ಇದ್ದೀನಿ ಅಷ್ಟೇನೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಹಂಗಾಗಿ ನಾನು ಗುಡಿಯಾಗಿ ತಗೊಂಡ್ಬಂದಿದ್ದೆ, ಆರಾಮಾಗಿದ್ದಾಳೆ. ನಿಮ್ಮ ಮುದ್ದಿನ ಗುಡಿಯ ಜೀಬ್ರಾ, ಇವಳಿಗೆ ವೈಟಿಯಲ್ಲಿ ತುಂಬಾ ಹೆಸರು ಸಿಕ್ಕಿದೆ. ಗುಡಿಯ ಅಂತಾರೆ, ಗೊಂಬೆ ಅಂತಾರೆ, ಮತ್ತೆ ಜೀಬ್ರಾ. ಇವಳ ಹೆಸರು ಬಂದು ಜುಫ್ರಾ ಹೆಸರು, ಜುಫ್ರಾ ಹೆಸರು ಹೋಗ್ಬಿಟ್ಟು ಜೀಬ್ರಾ ಆಗಿದ್ದಾಳೆ. ಅದು ಮುದ್ದಿನ ಹೆಸರು ಇಟ್ಟಿರೋ ಅಂತದ್ದು ಜೀಬ್ರಾ ಅಂತ. ಕೆಲವರು ಯಾರಪ್ಪ ಅಂತ ಅಂದ್ರೆ ಅವಳಿಗೆ ಮುದ್ದಿನ ಮಾವಂದಿರಿದ್ದಾರೆ, ಹಂಗಾಗಿ ಅವ್ರ ಹೆಸರಿಟ್ಟಿದ್ದಾರೆ ಆ ರೀತಿ. ನನ್ಗೂ ಏನ್ ಬೇಜಾರಿಲ್ಲಪ್ಪ, ಆ ರೀತಿ ಹೆಸರಿಟ್ಟಿದಾರಲ್ಲ ಅಂತ ಏನ್ ಬೇಜಾರಾಗಲ್ಲ, ನನ್ಗೂ ಖುಷಿನೇ, ಏನೋ ಅವ್ರವ್ರ ಇಷ್ಟಪಟ್ಟು ಹೆಸರಿಟ್ಟಿದ್ದಾರೆ.
ಹಂಗಾಗಿ ನಮ್ಮ ಮನೆಯವರು ಎಲ್ಲ ರಿಪೋರ್ಟ್ ಎಲ್ಲ ತೋರಿಸಿ ಬರ್ತಾ ಇದ್ದಾರೆ ರಿಟರ್ನು. ಈಗ ನಾವು ಹೋಗ್ತಾ ಇದೀವಿ ನೋಡಿ, ಅಲ್ಲಿ ಬರ್ತಾ ಇದ್ದಾರೆ ಅವರು, ಅವರೇ ಬರ್ತಾ ಇರೋದು ನಮ್ಮ ಮನೆಯವರು. ಈಗ ನಾವು ಕೂಡ ಇಲ್ಲಿಂದ ಹೊರಡ್ತಾ ಇದೀವಿ ಫ್ರೆಂಡ್ಸ್. ಮತ್ತೆ ನಾನು ಹೇಳೋದೇನಂದ್ರೆ, ಒಂದು ಆಚೆಗಡೆ ಮತ್ತೆ ಜಾಸ್ತಿ ಹಾಸ್ಪಿಟ್ಲ್ ಖರ್ಚು ಯಾರಿಗೂ ಬರೋದು ಬೇಡಪ್ಪ. ಇದೇ ತರ ನಮಗೆ ಯಾವ ತರ ನಮ್ಮ ಮಗು ರಿಪೋರ್ಟ್ ಅಲ್ಲಿ ನಮ್ಗೆ ಕಂಪ್ಲೀಟ್ ಆಗಿ ಬಂದಿದೆಯೋ ಅದೇ ರೀತಿ ಎಲ್ಲಾರ್ಗು ಸಿಗ್ಲಿ ಅಂತ ಅನ್ಕೊಂತೀನಿ. ಫ್ರೆಂಡ್ಸ್, ಎಲ್ಲಾ ಮಕ್ಳದ್ದು ರಿಪೋರ್ಟ್ ಇದೇ ತರ ನಾರ್ಮಲ್ ಇರ್ಲಿ, ದೇವ್ರೆಲ್ಲಾ ಮಕ್ಳಿಗೂ ಇದೇ ರೀತಿ ಚೆನ್ನಾಗಿ ಒಳ್ಳೆ ಆರೋಗ್ಯ ಆಯಸ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಯಾವುದು ಪ್ರಾಬ್ಲಮ್ ಇಲ್ಲ, ತಕ್ಕ ಮಟ್ಟಕ್ಕೆ ನನ್ನ ಮಗಳು ಚೆನ್ನಾಗಿದ್ದಾಳೆ. ಇದೇ ರೀತಿ ಎಲ್ಲಾರ ಆಶೀರ್ವಾದ ಇವಳ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ ಫ್ರೆಂಡ್ಸ್. ಇವಳ ಏಜ್ ಬಂದು ಈಗ ನಡೀತಾ ಇದೆ, 10 ತಿಂಗಳು ನಡೀತಾ ಇದೆ, 10 ಮಂತ್. ನಾನು ಇವಳಿಗೆ ನಾರ್ಮಲ್ ಆಗಿ ನಾನು ಮಾಡುವಂತ ಆಹಾರಗಳು ಮಾಡಿ ತಿನ್ನಿಸ್ತಾ ಇದ್ದೀನಿ. ಮನೆಯಲ್ಲೇ ಆಹಾರ ಇವಳಿಗೆ ತಯಾರಿ ಮಾಡ್ತಾ ಇದ್ದೀನಿ. ಆ ವಿಡಿಯೋ ಕೂಡ ನಾನು ಹಾಕ್ತಾ ಇದ್ದೀನಿ, ಅದು ಕೂಡ ಡಾಕ್ಟ್ರಿಗೆ ನಾನು ತೋರಿಸ್ದೆ ವಿಡಿಯೋಸ್ ಎಲ್ಲ. ಈ ರೀತಿ ನಾನು ಅಡುಗೆಗಳನ್ನ ಮಾಡ್ತೀನಿ ಅಂತ ಹೇಳಿ ಅವ್ರೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಅವ್ನು ಮಾಡಿ ತಿನ್ನಿಸ್ಬೋದಮ್ಮ, ಚೆನ್ನಾಗಿದೆ ಈ ಆಹಾರನೇ ತಿನ್ಸು, ಕಂಟಿನ್ಯೂ ಮಾಡು, ಎಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಕೂಡ ಹೇಳಿದ್ದಾರೆ ಫ್ರೆಂಡ್ಸ್. ಆಹಾರ ಮಕ್ಕಳಿಗೆ ತಿನ್ನಿಸ್ಬೋದು ಅಂತಾನು ಕೂಡ ಹೇಳಿದ್ದಾರೆ, ಚೆನ್ನಾಗಿದೆ ಅಂತ ಫುಡ್ಡು. ನಾನು ಯಾವ ತರ ಫುಡ್ ಮಾಡ್ತಾ ಇದ್ದೀನಿ ಮಕ್ಕಳಿಗೆ ಅದು ಚೆನ್ನಾಗಿದೆ ಅಂತಾನೆ ಹೇಳಿದ್ದಾರೆ. ಅವ್ರೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ನಾನ್ ತೋರ್ಸಕ್ಕಿರ್ಲಿಲ್ಲ, ಆದ್ರೆ ನಮ್ಮ ಮನೆಯವರು ಅವ್ರನ್ನ ಇರೋ ಆಹಾರದಲ್ಲಿ ಏನಾದ್ರು ಪ್ರಾಬ್ಲಮ್ ಇರ್ಬೋದು ಅಂತ ಹೇಳ್ಬಿಟ್ಟು ಅವರು ತೋರ್ಸಕ್ ಇಷ್ಟಪಟ್ರು. ಹಾಗಾಗಿ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಹಂಗಾಗಿ ಎಲ್ಲ ಕ್ಲಿಯರ್ ಆಗಿದೆ.
ನೋಡಿ ಫ್ರೆಂಡ್ಸ್, ನಾವು ಮನೆಗೆ ಬಂದಿದೀವಿ. ಆಟ ಆಡ್ತಾ ಇದ್ದಾಳೆ ನಮ್ಮ ಗುಡಿಯ, ಚಂಬು ತಗೊಂಡು ಆಟ ಆಡ್ತಾ ಇದ್ದಾಳೆ. ಯಾವ ಮಟ್ಟಕ್ಕೆ ಆಟ ಆಡ್ತಾ ಇದ್ದಾಳೆ ನೋಡಿ. ESI ಇಂದ ಬಂದಾಯ್ತು, ಆಟ ಆಡ್ತಾ ಇದ್ದಾಳೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಅಮ್ಮು ದೇಖ್ಯಾ, ಹಾಯ್ ಕನ, ಹಾಯ್ ಹಾಯ್ ಹಾಯ್. ನೀರ್ ಕುಡಿಯೋ ಚೊಂಬು ತಗೊಂಡು ಆಟ ಆಡ್ತಾ ಇದ್ದಾಳೆ ನನ್ ಮಗಳು ಮನೆಯಲ್ಲಿ. ಈಗ ಬಂದಿದ್ದ ತಕ್ಷಣ ಈಗ ನಾವು ಹಾಸ್ಪಿಟ್ಲಿಂದ ಬಂದು ನಿದ್ದೆ ಏನು ಮಾಡಿಲ್ಲ, ಸ್ವಲ್ಪ ಹೊತ್ತು ನಿದ್ದೆ ಮಾಡಿದಾಳೆ ಅಷ್ಟೇನೆ. ಈಗ ಬಂದು ಆಟ ಆಡ್ತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಧನ್ಯವಾದ. ನಮ್ಮ ವಿಡಿಯೋ ನೋಡೋರಿಗೆಲ್ಲ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Okay, bye friends.